ನಡೆಸುವನೆಲ್ಲೋ ಸಾಗಿದೆ ಜೀವನ ನೌಕೆ. ನಾವಿಕನಾರೋ ನಡೆಸುವನೆಲ್ಲೋ ಸಾಗಿದೆ ಜೀವನ ನೌಕೆ. ನಾವಿಕನಾರೋ ನಡೆಸುವನೆಲ್ಲೋ ಸಾಗಿದೆ ಜೀವನ ನೌಕೆ. ಆಶೆಯ ಅಲೆಗಳ ಏರಿಳಿತದಲ್ಲಿ ಬಾಳಿನ ಬೆಳಕೆ ನಂಬಿಕೆ, ಬಾಳಿನ ಬೆಳಕೆ ನಂಬಿಕೆ. ನಾವಿಕನಾರೋ ನಡೆಸುವನೆಲ್ಲೋ ಸಾಗಿದೆ ಜೀವನ ನೌಕೆ.
ಎಲ್ಲರೂ ನನ್ನನ್ನ ಮಾತು ಮಾತಿಗೆ ಕುಡುಕ ಕುಡುಕನೆನ್ನುತ್ತಾರೆ. ಕುಡುಕನಾದರೂ ನಾನು ಕೆಡುಕನಲ್ಲ. ನಾನು ಕುಡಿಯುತ್ತಿರುವುದಾದರೂ ಏತಕ್ಕಾಗಿ? ನಾನು ಕುಡಿಯುತ್ತಿರುವುದು ನನ್ನ ಮನದ ವೇದನೆಗಾಗಿ, ನನ್ನ ಮನದ ವೇದನೆಗಾಗಿ. ನನ್ನ ಮದುವೆಗೆ ನನ್ನ ಮದುವೆಗೆ ಮಂಗಳವಾದ್ಯ ಮೊಳಗಲಿಲ್ಲ, ಸುಂದರವಾದ ಹಂದರವೂ ಕೂಡ ಹಾಕಲಿಲ್ಲ. ನಿಮ್ಮಂತ ಗುರು ಹಿರಿಯರ ಆಶೀರ್ವಾದವೂ ಕೂಡ ನನಗೆ ಸಿಗಲಿಲ್ಲ, ಆಶೀರ್ವಾದವೂ ಸಿಗಲಿಲ್ಲ. ಗುರು ಹಿರಿಯರ ಮಾತು ಮೀರಿದ ನನ್ನ ಬಾಳು, ಗುರು ಹಿರಿಯರ ಮಾತು ಮೀರಿದ ನನ್ನ ಬಾಳು ಕಾರ್ಕತ್ತಲೆಯಿಂದ ಕೂಡಿತು ದೇವ, ಕಾರ್ಕತ್ತಲೆಯಿಂದ ಕೂಡಿತು. ನಾ ಮೆಚ್ಚಿದ ನನ್ನಲ್ಲಿ, ನಾ ಮೆಚ್ಚಿದ ನನ್ನಲ್ಲೇ ನನಗೆ ಮೋಸಗಾದಳು, ನನಗೆ ಮೋಸ ಮಾಡಿದಳು. ಗೆಳೆತನದಲ್ಲಿ ವಿಶ್ವಾಸವಿಟ್ಟ ನನ್ನ ಸ್ನೇಹಿತ, ಗೆಳೆತನದಲ್ಲಿ ವಿಶ್ವಾಸವಿಟ್ಟ ಸ್ನೇಹಿತ ರಜನಿ, ಅವನು ಕೂಡ ನನಗೆ ಮೋಸ ಮಾಡಿದ ದೇವ, ಅವನು ಕೂಡ ಮೋಸ ಮಾಡಿದ. ನಾನು ಹೇಳಿಕೆಯ ಮಾತನ್ನು ಕೇಳಿ ಮಂಗನಾದೆ, ಹೇಳಿಕೆಯ ಮಾತಿಗೆ ಮಂಗನಾದೆ ದೇವ, ಮಂಗನಾದೆ. ದೇವ ಮಾನವನಂತಿದ್ದ ನನ್ನಣ್ಣ, ದೇವ ಮಾನವನಂತಿದ್ದ ನನ್ನಣ್ಣನಿಗೆ ನಾನು ದ್ರೋಹವೆಸಗಿದೆ, ದ್ರೋಹವೆಸಗಿದೆ.
ದೇವತೆ ಅಂತ ನನ್ನ ಅತ್ತಿಗೆಗೆ, ದೇವತೆ ಅಂತ ನನ್ನ ಅತ್ತಿಗೆಗೂ ಕೂಡ ನಾನು ಮೋಸ ಮಾಡಿದೆ, ಮೋಸ ಮಾಡಿದೆ. ಅಣ್ಣ, ಅತ್ತಿಗೆ, ನೀವೆಲ್ಲೇ ಇದ್ದರೂ ನಿಮ್ಮನ್ನು ನಾವು ಹುಡುಕಿಕೊಂಡು ಬಂದೇ ಬರ್ತೇನೆ ಅತ್ತಿಗೆ, ಬಂದೇ ಬರ್ತೇನೆ. ಬೇಡ, ಒಂದು ವೇಳೆ ಈಗ ನಾನೇನಾದರೂ ನನ್ನ ಅಣ್ಣನ ಹತ್ತಿರ ಹೋದರೆ ಅವನು ನನ್ನನ್ನು ಕ್ಷಮಿಸುವನೇ? ಬೇಡ, ಇಲ್ಲಿಯೇ ಎಲ್ಲಿಯಾದರೂ ಕಾಲ ಕಳೆದರಾಯಿತು, ಹೋಗುವುದು ಬೇಡ. ಇಲ್ಲ, ನನ್ನ ಅಣ್ಣನ ಗುಣ ಅಂತಹದಲ್ಲ. ಖಂಡಿತ ನನ್ನ ಅಣ್ಣ ನನಗೆ ಕ್ಷಮೆ ಕೊಟ್ಟೇ ಕೊಡುತ್ತಾನೆ. ಅವನ ಗುಣ ಒಳ್ಳೆಯದು, ಒಳ್ಳೆಯದು, ಒಳ್ಳೆಯದು. ಅಣ್ಣ, ಅತ್ತಿಗೆ, ಅಣ್ಣ, ಅತ್ತಿಗೆ, ನಿಮ್ಮ ಮುಖವನ್ನು ನೀವೆಲ್ಲಿಯೇ ಅಡಗಿರ್ರಿ, ನೀವೆಲ್ಲಿಯೇ ಇರಲಿ, ನಿಮ್ಮ ಮುಖವನ್ನು ನಾನು ನೋಡಲು ಬಂದೇ ಬರ್ತೇನೆ ಅತ್ತಿಗೆ, ನಾನು ಬಂದೇ ಬರ್ತೇನೆ ಅಣ್ಣ. ನನ್ನನ್ನು ಕ್ಷಮಿಸಣ್ಣ, ಕ್ಷಮಿಸು ಅಣ್ಣ, ಅತ್ತಿಗೆ.
ಇಂದು ನನ್ನ ನಾಟಕದ ಕೊನೆಯ ಸನ್ನಿವೇಶ. ಈ ಸನ್ನಿವೇಶದಲ್ಲಿ ಪದ್ಮಾಳ ಕೊಲೆ ಮಾಡಿದಾಗಲೇ ಮಂಗಲವಾಗುವುದು. ಸತ್ಯ ಸತ್ಯ ಸತ್ಯವೇ ನನ್ನುಸಿರೆಂದು ಸಾರಿದ ಸತ್ಯ ಹರಿಶ್ಚಂದ್ರ ಸ್ಮಶಾನ ಕಾಯ್ದ. ಚಂದ್ರಮತಿ ಮತ್ತೊಬ್ಬರ ಮನೆಯ ಸೇವಕಿಯಾದಳು. ರೋಹಿತಾಸ್ವ ಸರ್ಪ ಕಚ್ಚಿ ಸತ್ತು ಹೋದ. ಆದರೆ ಈ ಕಲಿಯುಗದ ವಿಶ್ವಾಮಿತ್ರನಲ್ಲಿ ವಿಶ್ವಾಮಿತ್ರನ ಕೈಯಲ್ಲಿ ಸಿಕ್ಕ ದಯಾನಂದ ಕಾರಾಗೃಹದಲ್ಲಿ ಕಾಲು ಕಳೆದುಕೊಂಡ. ಭಾರತಿ ಬೀದಿ ಪಾಲಾದಳು. ಅರವಿಂದ ನನ್ನ ಜಂಬೆಯ ಇರಿತಕ್ಕೆ ಬಲಿಯಾದ. ಇನ್ನು ನನ್ನ ಮುಂದಿನ ಕಾರ್ಯ, ದಯಾನಂದನ ಸಕಲ ಸಂಪತ್ತನ್ನು ದೋಚಿಕೊಂಡು ಬಾಂಬೆಗೆ ತೆರಳಿ ಅಲ್ಲಿ ನನ್ನದೇ ಆದ ಸಾಮ್ರಾಜ್ಯವನ್ನು ಕಟ್ಟಿ ಆ ಸಾಮ್ರಾಜ್ಯದ ಸರ್ವಾಧಿಕಾರಿ ನಾನಾಗಿ ಮೆರೆಯಬೇಕೆಂಬುದೇ ನನ್ನ ಆಟ. ಮಿಸ್ಟರ್ ದಯಾನಂದ್, दुनिया में दौलत करने के लिए क्या चाहिए? क्या चाहिए? क्या पैसा? पैसा चाहिए। पैसा नहीं रहा तो कुत्ता कुत्ता भी नहीं सुनता।
ಬಡ್ಡಿ ಮಗನೇ, ನಿನಗಿಷ್ಟ ಬಂದಾಗೆ ನನ್ನಿಂದ ಸುಖ ಉಂಡು ಈಗ ನನಗೆ ಮೋಸ ಮಾಡಿ ಹೋಗೋಕ್ ಸಿದ್ಧವಾಗಿದ್ಯಾ? ನೋಡು, ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ನನ್ನ ಕೊರಳಿಗೆ ತಾಳಿ ಕಟ್ತೀಯೋ ಇಲ್ಲ ನಿನ್ನ ಸಾವನ್ನ ನೀನೇ ಸ್ವೀಕಾರ ಮಾಡ್ತೀಯೋ?
ಪದ್ಮ, ಲೇ ಪದ್ಮ, ನಿನ್ನಂತ ಸೂಳಿಗೆ ತಾಳಿ ಕಟ್ಟಲು ನಾನೇನು ಹೆಂಡತಿ ಸತ್ತ ವಿದುರನಲ್ಲ. ನಾನಿನ್ನು ಮದುವೆಯಾಗದ ನವಯುವಕ. ನಿನ್ನಂತ ಸೂಳಿಗೆ ತಾಳಿ ಕಟ್ಟಲು ಅದು ಹೇಗೆ ಸಾಧ್ಯ? ಸಾಧ್ಯವಿಲ್ಲ, ಅದು ಅಸಾಧ್ಯದ ಮಾತು.
ಹಾಗಾದ್ರೆ ಯೌವನದಲ್ಲಿ ನಾನು ನಿನಗೆ ತಾಳಿ ಕಟ್ತೀನಿ ಅಂತ ಮಾತು ಕೊಟ್ಟಿದ್ಯಲ್ಲ, ಎಲ್ಲಿ ಹೋಯ್ತು ನಿನ್ನ ಮಾತು?
ಏನು ತಾಳಿ? ಹೌದು, ಹೇಳಿದ್ದೆ. ಏನಿವಾಗ? ಸುಂದರವಾದ ಹಂದರದಿ ಹಾರಾಡುವ ಹಕ್ಕಿ, ಆದಿಯ ಮೇಲೆ ಹಾರುವ ಹಕ್ಕಿ ಕಂಡಾಕ್ಷಣ ಅದರ ಜೊತೆಗೂಡಿ ಹಾರಿ ಬಂದಾಗ ಆತಂಕ ನೀಡದೆ ಅದರ ಜೊತೆಗೂಡಿ ಕಾಲ ಕಳೆಯುವುದು ಸ್ವಾಭಾವಿಕ. ಕಾಲ ಕಳೆದ ಕಾರಣಕ್ಕಾಗಿ ಕೊನೆ ತನಕ ಕೈ ಹಿಡಿದು ಕಾಪಾಡು ಎಂದರೆ ಅದು ಹೇಗೆ ಸಾಧ್ಯ ಮಿಸ್ ಪದ್ಮ? ಅದು ಹೇಗೆ ಸಾಧ್ಯ? ಜೊತೆಗೂಡಿ ಕಾಲ ಕಳೆದ ಜೊತೆಗೂಡಿ ಕಾಲ ಕಳೆದು ಆಸೆ ಪೂರೈಸಿಕೊಂಡ ನಂತರ ಆ ಹಕ್ಕಿಯನ್ನು ಕುಕ್ಕಿ ಓಡಿಸುವುದು ನಿಸ ನಿಜವಾದ ಪ್ರವೃತ್ತಿ. ನನ್ನಾಸೆ ಪೂರೈಸಿಕೊಂಡ ಮರುಗಳಿಗೆಯಲ್ಲಿಯೇ ನಿನ್ನನ್ನು ಪರಲೋಕಕ್ಕೆ ಪ್ರಯಾಣಿಸುತ್ತಿದ್ದೆ. ಆದರೆ ಆದರೆ ಸಮಾಜದಲ್ಲಿ ನಿನ್ನಂತೆ ಕಾಲು ಜಾರಿದ ಜಾರಣಿಯರಿಗೆ ಶಿಕ್ಷಕಿಯಾಗಿ ಪಾಠವನ್ನು ಕಲಿಸಲಿ, ಸಮಾಜವನ್ನು ಸನ್ಮಾರ್ಗದತ್ತ ತರಲಿ ಎಂದು ಸುಮ್ಮನೆ ಬಿಟ್ಟಿರುವೆ ಗೊತ್ತೇನಲೇ ಬಂಡ ರಂಡೆ.
ಹಾಗಾದ್ರೆ ನನ್ನ ಗತಿ? ಹಾಗಾದ್ರೆ ನನ್ನ ಗತಿ?
ಅದು ಅಧೋಗತಿ. ನೀ ಕಟ್ಟಿರುವ ತಾಳಿಯನ್ನು ಕಿತ್ತಸದು ರಂಗು ರಂಗಿನ ಅರಿವು ತೊಟ್ಟು ರತಿಯಾಗಿ ನಿಂತರ ಕಾಮದಾಹದಿಂದ ಕಂಗೆಟ್ಟ ತರುಣರು ನಿನ್ನ ಕಾಮತೃಷೆ ತೀರಿಸುತ್ತಾರೆ.
ನೀನೊಬ್ಬ ಮನುಷ್ಯನೇ ಅಲ್ಲ. ನೋಡು, ಒಳ್ಳೆ ಮಾತ್ರಿಂದ ಹೇಳ್ತಾ ಇದ್ದೀನಿ, ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿದ್ರೆ ಸರಿ, ಇಲ್ಲವಾದ್ರೆ ನಿನಗೆ ಆದಷ್ಟು ಬೇಗ ನಾನೇ ಒಂದು ಗತಿ ಕಾಣಿಸ್ತೀನಿ, ಎಚ್ಚರವಾಗಿರು.
ಪದ್ಮ, तकदीर ताजा रहा तो ए जमीन को जीत दूंगा, तकदीर खराब रहा तो जन्नत को जाऊंगा. जिस मतलब ಹಣೆ ಬರಹ ಸರಿಯಾಗಿದ್ದರೆ ಈ ಭೂಮಂಡಲವನ್ನ ಗೆಲ್ಲಬಲ್ಲೆ, ಹಣೆ ಬರಹ ಸರಿಯಾಗಿರದಿದ್ದರೆ ಸ್ವರ್ಗ ಸ್ವರ್ಗವನ್ನು ಸೇರಬಲ್ಲೆ.
ಹಾಗಾದ್ರೆ ನಿನ್ನಂತ ಪಾಪಿ ಬದುಕೋದ್ರಲ್ಲಿ ಅರ್ಥನೇ ಇಲ್ಲ. ಛೀ! ನಿನ್ನಂತವನ ಮಾತು ಕೇಳಿ ದೇವರಂತ ನನ್ನ ಸಂಸಾರವನ್ನೇ ಹಾಳು ಮಾಡ್ಕೊಂಡಲ್ಲೋ. ನನ್ನ ಗಂಡನನ್ನ ಮನೆಯಿಂದ ಹೊರಗಾಕದೆ, ನನ್ನ ಗೆಳತಿಯನ್ನ ಬಾಯಿಗೆ ಬಂದಂತೆ ಬೈದೆ, ನನ್ನ ಮಾವನಿಗೆ ನನ್ನ ಕೈಯಾರ ನಾನೇ ವಿಷ ಹಾಕಿಕೊಂಡೆ, ನನ್ನ ಸುಂದರವಾದ ಸಂಸಾರವನ್ನೇ ಹಾಳು ಮಾಡಿಕೊಂಡೆ. ಅಕ್ಕ ತಂಗಿಯರ, ದಯವಿಟ್ಟು ನನ್ನಂತ ಸೂಳರ ಹಾದಿಗೆ ಯಾರು ಹಾದಿ ಇಡಬೇಡಿ. ಇಂಥ ಪಾಪಿಗಳನ್ನು ನಂಬಿ ಯಾರು ತಪ್ಪು ಹೆಜ್ಜೆ ಇಡಬೇಡಿ. ನಿನ್ನಂತ ನೀಚ ಬದುಕಿರಬಾರ್ದು. ಆದಷ್ಟು ಬೇಗ ಆ ಯಮನ ಹತ್ರ ಹೋಗೋ.
ಪದ್ಮಾ, शेर शरी मत करना ये रजनी के सामने, तुझे मैं छोड़ दूंगा ए लोगों के सामने. ನಿನ್ನಂತವರು ಬದುಕಿರಬಾರದು ಪದ್ಮ, ಬದುಕಿರಬಾರ್ದು.
ಅಯ್ಯೋ ಪಾಪಿ, ಕೊನೆಗೂ ನಿನ್ನ ಆಸೆಯನ್ನ ತೀರಿಸ್ಕೊಂಡು ಬಿಟ್ಟಿಯಲ್ಲೋ ನೀಚ.
ಸಮಾಜದ ಸೋ
ದಯವಿಟ್ಟು ಯಾರು ನನ್ನ ಹಾಗೆ ಸಂಸಾರವನ್ನು ಹಾಳು ಮಾಡ್ಕೊಳ್ಬೇಡಿ. ಇಂಥ ಬಂಡ ಗಂಡಸರ ಮಾತನ್ನು ಕೇಳಿ ನಿಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ಬೇಡಿ. ಅಮ್ಮ!
ಸಮಾಜದ ಸಹೋದರ ಸಹೋದರಿಯರೇ, ನನ್ನಂತೆ ನೀವು ಕೂಡ ಯಾರೂ ಗೆಳೆತನದಲ್ಲಿ ಹಠ ಸಾಧಿಸಬೇಡಿ, ಮಿತ್ರತ್ವದಲ್ಲಿ ಸೇಡಿನ ಸಿಡಿಕಾರಬೇಡಿ. ದಯಾನಂದ ಮತ್ತು ಧನಂಜಯರ ಬಾಳಿಗೆ ನಾನಿಟ್ಟ ಸೇಡಿನ ಕೀಡಿ ನನ್ನ ಜೀವನವನ್ನೇ ಸರ್ವನಾಶ ಮಾಡಿಬಿಟ್ಟಿತು. ಇದೇ ನನ್ನ ಸೇಡಿನ ಕಿಡಿ. ಓ ಓ
ಸೀದಾ ಹನಿಮೂನಿಗೆ ಹೋಗ್ಬಿಡೋಣ ಮತ್ತೀಗ. ಹನಿಮೂನಿಗೆ
ಮ್ಯಾಕೆತ್ತ ಮ್ಯಾಕೆತ್ತ.
ಏ ದಡಿ ದಡಿ ದಡಿ
ಸುಮ್ನಿರೋ ಮರ, ಇವಾಗ ತಾನ ಮದ್ವೆ ಆಗ ಬಂದೀವಿ, ನಿಮ್ದೇನ ಗದಲ ಅಂತೀನಿ ರೀ. ಏನಂದ್ರಿ? ಎಲ್ಲಿಗೆ ಹೋಗೋನ್ರಿ?
ಹನಿಮೂನಿಗೆ ಹೋಗೋಣ ನಡ್ರಿ.
ಹನಿಮೂನ್ಗ ಎಲ್ಲಿಗೆ ಹೋಗೋನ್ರಿ?
ಎಲ್ಲಿ ಹೋಗೋಣ ಅಂತ ಕೇಳ್ತೇಳ್ರಿ.
ಆ
ಹರಂಗಿರಿ ಮುಂದೆ ಹೊಳಿ ಹೇಳ್ದ ಹರಿಬಿ ಹೋಗಿ, ಹರಿಬಿದ್ದ ಹರ್ ಹರ್ಬಾಳ್ಮಿ ಹೋಗಿ, ಹರ್ಬೈದ ಹರಿಹರಕ್ಕೆ ಹೋಗಿ, ಹರಿಗಾದ್ರಿಗೆ ಬಂದ್ಬಿಡ ನಡ್ರಿ.
ಆ ಆ ಆ ಅಲ್ಲಿ ಮಠ ಬರಕ್ಕಾಗಲ್ಲ, ಬರ್ರಿ ಸೀದಾ ಚಿತ್ರದುರ್ಗಕ್ಕೆ ಹೋಗೋಣ ಬರ್ರಿ.
ಆಯ್ತು ಹೋಗ್ರಿ.
ಅಲ್ಲ,
ಹಾಕ ಹಾಕ್ರಿ.
ಮದ್ವಿ ಆಗಿವಿ, ಒಳ್ಳೆ ಡುಯೆಟ್ ಸಾಂಗ್ ಹಾಕದ್ಬಿಟ್ಟು ನಾ ಡ್ರೈವರ ನನ್ನ ಲವರ ಅಂತ.
ಡಾಕ್ಟರ್, ನನಗೆ ನನ್ನ ಮಡದಿಗೆ ನನಗೆ ನಿಮಗೆ ತಂದು ಪುನಃ ಚೇತನ ತಂದಿದ ನಿಮಗೆ ಧನ್ಯವಾದಗಳು.
ನೋಡಿ ಮಿಸ್ಟರ್ ದಯಾನಂದ್, ನಾನೇನು ದೇವರಲ್ಲ, ಎಲ್ಲರನ್ನು ಕಾಪಾಡುವ ದಯಾಮಯಿ ಮೇಲೊಬ್ಬನಿದ್ದಾನೆ. ಬನ್ನಿ ಊಟ ಮಾಡೋಣ. ಅಲ್ಲಿ ಕೊಡಲಿ.
ರೀ, ಏನ್ ಬಂದಿದೆ ನೋಡ್ರಿ, ಎರಡು ಕಾರ್ಡ್ ಬಂದಿದಾವೆ.
ಭಾರತಿ ನೋಡು ಭಾರತಿ, ನನಗೆ ಲಕ್ಷ ಹೃದಯ ಬಂದಿದೆ ಮತ್ತು ಹತ್ತು ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಬಂದಿದೆ.
ತುಂಬಾ ಸಂತೋಷ ಸ್ವಾಮಿ, ನಮ್ಮ ಬಡತನದ ಬಾಗಿಲು ಮುಚ್ಚಿ ಭಾಗ್ಯದ ಬಾಗಿಲು ತೆರೆಯಿತು ಇಂದಿಗೆ.
ಪ್ರೇಕ್ಷಕರು ಸಮಾಧಾನ ಇರ್ಬೇಕು.
ಹೌದು ಭಾರತಿ.
ಅಣ್ಣ, ಅಣ್ಣ, ದಯವಿಟ್ಟು ನನ್ನನ್ನು ಕ್ಷಮಿಸಣ್ಣ, ಕ್ಷಮಿಸು.
ಕ್ಷಮಿಸಬೇಕಾದವ ನಾನಲ್ಲ ತಮ್ಮ, ಮೇಲಿದ್ದಾನೆ ಆ ಕರುಣಾಮೂರ್ತಿ. ನಮ್ಮೆಲ್ಲರ ಕ್ಷಮಿಸಬೇಕಾದವನು ನಾನಲ್ಲ, ನಮ್ಮನ್ನೆಲ್ಲರೂ ಕರುಣ ಶ್ರಮಿಸುವ ಕರುಣಾಮೂರ್ತಿ ಮೇಲಿದ್ದಾನೆ.
ಏನಪ್ಪ ನಿನ್ನ ಸ್ಥಿತಿ, ಏನಪ್ಪ ನಿನ್ನ ಸ್ಥಿತಿ?
ತಮ್ಮ, ಏನಿದು ನಿನ್ನ ಸ್ಥಿತಿ? ಹೇಗೆ ಹೀಗಾದೆ?
ಅಣ್ಣ ಅಣ್ಣ, ರಜನಿ ನನ್ನ ಕೈಯಿಂದ ಕೊಟ್ಟಿ ಸಹಿಯನ್ನು ಮಾಡಿಸಿ ನನ್ನನ್ನು ಮನೆ ಬಿಟ್ಟು ಹೊರದಬ್ಬಿದ ಅಣ್ಣ, ನನ್ನನ್ನು ಮನೆ ಬಿಟ್ಟು ಹೊರದಬ್ಬಿದ. ಅಲ್ಲದೆ ನಮ್ಮ ಮನೆಯನ್ನು ಎಂ ಎಲ್ ಎ ರಾಮದಾಸನಿಗೆ ಒತ್ತೆ ಇಟ್ಟಿದ್ದಾರೆ ಅಣ್ಣ. ನಾಳೆಯ ಆ ಮನೆಯನ್ನು ಹರಾಜಿಗಿಟ್ಟಿದ್ದಾರಣ್ಣ, ಹರಾಜಿಗಿಟ್ಟಿದ್ದಾರೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡಣ್ಣ, ನನ್ನನ್ನು ಕ್ಷಮಿಸಿ ಬಿಡು
ಎದ್ದೇಳು ಧನಂಜಯ. ಹಿಂದಿನಿಂದ ನಾನು ಲಚ್ಚೇರನಾಗಿರುವೆ ಮತ್ತು ಹತ್ತು ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಬಂದಿದೆ. ಮೊದಲು ಹೋಗಿ ನಮ್ಮ ಮನೆಯನ್ನು ಬಿಡಿಸಿಕೊಳ್ಳೋಣ. ನಾವಿನ್ನು ಬರ್ತೇವೆ ಡಾಕ್ಟರ್.
ಆಗಲಿ, ಹೋಗಿ ಬನ್ನಿ. God bless you.
ನೀ ಮಾತಾಡ.
ಈ ಮನೆಯನ್ನು ಹರಾಜು ಇಡಲಾಗಿದೆ, ಇಚ್ಛೆ ಇದ್ದವರು ಕೂಗಬಹುದು.
ಆರು ಲಕ್ಷ.
ಏಳು ಲಕ್ಷ.
ಎಂಟು ಲಕ್ಷ.
ಎಂಟು ಲಕ್ಷ.
ನೋಡಿ, ಇಚ್ಛೆ ಹೇಳುವವರು ಯಾರಾದರೂ ಹರಾಜು ಕೂಗಬಹುದು. ಈ ಸುಂದರವಾದ ಬಿಲ್ಡಿಂಗ್ ಕೈ ತಪ್ಪಿ ಹೋಗುತ್ತೆ ನೋಡಿ. ಬರೀ ಕೇವಲ ಎಂಟು ಲಕ್ಷ, ಎಂಟು ಲಕ್ಷ, ಎಂಟು ಲಕ್ಷ, ಒಂದು ಕೋಟಿ. ಅಬ್ಬಾ ಒಂದು ಕೋಟಿ ಒಂದು ಸಲ, ಒಂದು ಕೋಟಿ ಎರಡು ಸಲ, ಎರಡು ಕೋಟಿ ಮೂರು ಸಲ.
ಏನು ನಿಮ್ಮ ಹೆಸರು?
ದಯಾನಂದ ಅಂತ.
ಇಲ್ಲಿ ಒಂದು ಸಹಿ ಮಾಡಿ.
ರೀ, ಅಂತೂ ಒಳ್ಳೇದೇ ಆಯ್ತು.
ಅಣ್ಣ. ಅರಿಯದೆ ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆನಣ್ಣ, ದೊಡ್ಡ ತಪ್ಪು ಮಾಡಿಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡಣ್ಣ, ಕ್ಷಮಿಸಿ ಬಿಡು
ಅವನು ಹೇಳಬೇಡ ತಮ್ಮ. ಇದು ಯಾರ ತಪ್ಪಲ್ಲ, ಆ ವಿಧಿ ನೀಡುವ ಶಿಕ್ಷೆ.
ಕ್ಷಮಿಸಿದೀನಂತ ಹೇಳಿ, ಇಲ್ಲಾಂದ್ರೆ ನನ್ನ ಮೈದ್ನ ನಿಮ್ಮನ್ನು ಬಿಡಲ್ಲ.
ಶ್ರಮಿಸಿದ್ದೇನೆ ಭಾರತಿ.
ಹಾ
ಆಯ್ತಣ್ಣ. ನಾ ಮಾಡಿದ ತಪ್ಪಿನಿಂದ ನಾವೆಲ್ಲರೂ ಮನೆ ಬಿಟ್ಟು ಹೋಗುವ ಆಯ್ತು, ಮತ್ತೆ ನಾವೆಲ್ಲರೂ ಒಂದಾಗಿದ್ದೇವೆ. ಇದು ನಿಜವಾಗ್ಲೂ ನನಗೆ ಸಂತೋಷವಾಗಿರ್ತಕ್ಕಂಥ ವಿಷಯವಣ್ಣ, ಸಂತೋಷವಾದ ವಿಷಯ.
ಸರಿ, ಹಾಗಾದ್ರೆ ನಮ್ಮೆಲ್ಲರನ್ನು ಒಂದುಗೂಡಿಸಿದ ಪರಮೇಶ್ವರನನ್ನ ಪ್ರಾರ್ಥಿಸೋಣ.
ಎಲ್ಲರಿಗೂ ಧನ್ಯವಾದಗಳು. ಮಾತಾಡು ಮಾತಾಡು.
ಏ.
ಅನ್ನ ರಾ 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 ರಾ. ಆ, ಅರ ಅರ ರಾ ರಾ ರಾ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ. ಸಬ್ ಕುಚ್ ಸಬ್ ಕುಚ್ ಏಕ್ ಹೈ, ಸಬ್ ಕುಚ್ ಏಕ್ ಹೈ.
ಎಲ್ಲ.